ಹಾಯ್ ನಮಸ್ತೆ ಎಲ್ರಿಗೂ, welcome to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದ್ಬಿಟ್ಟು ಭಾಗ್ಯ ಅವರು ಮನೆಗೆ ಬಂದಿರ್ತಾರೆ. ಆಗ ಗುಂಡಣ್ಣ ಮತ್ತು ತನ್ವಿ ಅವರಿಬ್ಬರು ಕೂಡ ಸ್ವೀಟ್ ತಿನ್ನಿಸ್ಬಿಟ್ಟು ವಿಶ್ ಮಾಡ್ತಾರೆ. ಆಗ ಭಾಗ್ಯ ಅವರು ಸುನಂದ ಅವ್ರ ಕಾಲಿಗೆ ಬಿದ್ದ ಆಶೀರ್ವಾದ ತಗೋತಾರೆ. ಸುನಂದ ಅವರು ಮಗಳು ಈ ಥರ ಬೆಳೆಯೋದಂತಂದರೆ ಯಾವತ್ತಾಗ್ದೇ ಖುಷಿ ಆಗೋದಿಲ್ಲ ಭಾಗ್ಯ, ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ನಂತರ ಭಾಗ್ಯ ಅವರು ಧರ್ಮರಾಜ್ ಮತ್ತು ಕುಸುಮ ಅವ್ರ ಕಾಲಿಗೆ ಬಿದ್ದ ಆಶೀರ್ವಾದ ತಗೋತಾರೆ. ಆಗ ಧರ್ಮರಾಜ್ ಅವರು ತುಂಬ ಖುಷಿ ಆಯಿತು ಮಗಳೇ, ಆಲ್ the very best ಅಂತ ಹೇಳ್ಬಿಟ್ಟು ವಿಶ್ ಮಾಡ್ತಾರೆ. ಕುಸುಮ ಅವರು ಕೂಡ ನಾನು ಹೇಳಿರ್ಲಿಲ್ವ ಭಾಗ್ಯ, ನೋಡು ನೀನು ಸೆಲೆಕ್ಟ್ ಆಗ್ತೀಯಾ ಅಂತ ಹೇಳ್ಬಿಟ್ಟು ದೇವ್ರು ಬಂದು ನಮ್ಮನ್ನ ಕಾಪಾಡ್ದ ಅಂತ ಅಂತಾರೆ. ಎಲ್ರಿಗೂ ತುಂಬ ಖುಷಿಯಾಗಿರ್ತಾರೆ. ಆಗ ತನ್ವಿಗೆ ಬಂದು ಒಂದು ಮೆಸೇಜ್ ಬರುತ್ತೆ. ತನ್ವಿ ಅವರು ಮೆಸೇಜ್ ನೋಡಿ ಖುಷಿ ಪಡೋದನ್ನು ಕುಸುಮ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆಗ ತನ್ವಿ ಅವರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಕುಸುಮ ಅವ್ರಿಗೆ ಬಂದು ಅನುಮಾನ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಶ್ರೇಷ್ಠ ಅವರು ತನ್ವಿಗೆ ಕಾಲ್ ಮಾಡ್ತಾ ಇರ್ತಾರೆ. ಆಗ ತನ್ವಿದು ಫೋನ್ ಬ್ಯುಸಿ ಬರ್ತಾ ಇರುತ್ತೆ. ಏನಿದು ಇವಳ ಫೋನ್ ಇಷ್ಟು ಬ್ಯುಸಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಕಾಲ್ ಮಾಡ್ತಾರೆ. ಆಗ ತನ್ವಿ ಹೇಳಿ ಆಂಟಿ ಅಂತ ಹೇಳ್ಬಿಟ್ಟು ಫೋನ್ ಪಿಕ್ ಮಾಡ್ಕೋತಾರೆ. ಏನು ತನ್ವಿ ಕಾಲ್ ಮಾಡ್ತೀನಿ ಅಂತ ಅಂತಂದೆ ಕಾಲೇ ಮಾಡಲಿಲ್ವಲ್ಲ, ನಾವು ಜೊತೆಲಿರುವಾಗ ಮಾತ್ರ ನಮ್ಮ ಹತ್ರ ಮಾತಾಡೋದು ನೀನು ಅಂತ ಹೇಳ್ತಾರೆ. ಇಲ್ಲ ಆಂಟಿ ಸ್ವಲ್ಪ ಬ್ಯುಸಿ ಆಗಿದ್ವಿ, ಮನೇಲಿ ಸೆಲೆಬ್ರೇಷನ್ ಇದೆ ಅಲ್ವಾ, ಸೊ ಅವ್ರು ಮಾಡ್ತಾ ಇದ್ದೀವಿ ಅಂತಂತಾರೆ. ಆಗ ಶ್ರೇಷ್ಠ ಅವ್ರಿಗೆ ಶಾಕ್ ಆಗುತ್ತೆ, ಸೆಲೆಬ್ರೇಷನ್ ಏನು ತನ್ವಿ ಸೆಲೆಬ್ರೇಷನ್ ಅಂತ ಕೇಳ್ತಾರೆ. ಆಗ ತನ್ವಿ ಭಾಗ್ಯ ಅವರು ಇಂಟರ್ವ್ಯೂ ಪಾಸ್ ಆಗಿದ್ದ ಬಗ್ಗೆ ಹೇಳ್ತಾರೆ. ಅಮ್ಮ ಈ ಥರ ಆದಿ ಅಂಕಲ್ ಆಫೀಸಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಪಾಸ್ ಆಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಬಂದು ಶ್ರೇಷ್ಠಕ್ಕೆ ತುಂಬಾ ಶಾಕ್ ಆಗುತ್ತೆ. ಸರಿ ಆಂಟಿ ನಾನು ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತನ್ವಿ ಅವ್ರು ಲೈನ್ ಕಟ್ ಮಾಡ್ತಾರೆ. ಆಗ ಶ್ರೇಷ್ಠ ಅವರು ಭಾಗ್ಯ ಆದಿ ಆಫೀಸ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡು ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳ, ನಾನು ಥರ್ಡ್ ಪರ್ಸನಿಂದ ಈ ವಿಷಯ ತಿಳ್ಕೊಬೇಕಾ, ತಾಂಡವ್ ಬರಲಿ ಇರು ಮಾಡ್ತೀನಿ, ಅವ್ನು ಇದುವರೆಗೂ ನನಗೆ ವಿಚಾರದ ಬಗ್ಗೆ ಏನೂ ಹೇಳಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಕೂತ್ಕೋತಾರೆ. ಈ ಕಡೆ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಭಾಗ್ಯ ಇಂಟರ್ವ್ಯೂ ಪಾಸ್ ಆಗಿದ್ದ ಬಗ್ಗೆ ಮಾತಾಡ್ಕೊತ ಕೂತಿರ್ತಾರೆ. ಆಗ ಕಿಶನ್ಗೆ ಬಂದ್ಬಿಟ್ಟು ಒಂದು ಮೆಸೇಜ್ ಬರುತ್ತೆ. ಆಗ ಕಿಶನ್ ಅದನ್ನು ನೋಡ್ಬಿಟ್ಟು ಪೂಜಾ ಸಕ್ಸಸ್ಸು, ನಮ್ಮ ಹನಿಮೂನ್ ಪ್ಲಾನ್ ಬಂದು ರೆಡಿ ಆಯಿತು ಅಂತ ಕೇಳ್ತಾನೆ. ಇನ್ನು ಒಂದು ಪ್ಯಾಕ್ ಮಾಡ್ಕೊಳ್ಳೋದಷ್ಟೇ ಬ್ಯಾಲೆನ್ಸ್ ಇರೋದು, ಮಿಕ್ಕಿದೆಲ್ಲ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪೂಜಾ ಅವರು ಏನು ಇಷ್ಟು ಬೇಗ ಇಷ್ಟು ಬೇಗ ರೆಡಿ ಆಯಿತು ಅಂತ ಕೇಳ್ತಾರೆ. ಹೌದು, ನಾನು ಅಣ್ಣ ಅಪ್ಪ ಬಿಸ್ನೆಸ್ ಟ್ರಿಪ್ ಹೋಗ್ತಾ ಇರ್ತೀವಲ್ವಾ, ಸೊ ಅದಕ್ಕಂತಲೇ ನಾವು ಬಂದು ಟ್ರಾವೆಲ್ ಮ್ಯಾನೇಜರ್ ಒಬ್ಬರನ್ನ ಇಟ್ಕೊಂಡಿದ್ದೀವಿ. ಸೊ ಅವರೇ ಎಲ್ಲನೂ ಪ್ಲ್ಯಾನ್ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ನಾವಿನ್ನು ಹೊರಡೋದಷ್ಟೇ ಬ್ಯಾಲೆನ್ಸ್ ಇರೋದು, ಪೂಜಾ ಹೋಗ್ಬಿಟ್ಟು ಬರೋಣ ಅಂತ ಅಂತಾರೆ. ಈ ಕಡೆ ಬಂದು ಕನಿಕಾ ಎಲ್ಲನೂ ಕೇಳಿಸ್ಕೊತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರನ್ನೂ ಹನಿಮೂನ್ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಟ್ರಾವೆಲ್ ಮ್ಯಾನೇಜರ್ ಅವ್ರಿಗೆ ಕಾಲ್ ಮಾಡ್ತಾರೆ. ಹೇಗಾದ್ರೂ ಮಾಡಿ ಪೂಜಾ ಕಿಶನ್ ಇಬ್ಬರು ಹನಿಮೂನ್ಗೆ ಹೋಗೋದು ಹೋಗ್ಬಾರ್ದು, ಅದನ್ನು ಹೇಗಾದರೂ ನೀನು ನಿಲ್ಲಿಸ್ಬೇಕು ಅಂತ ಅಂತಾರೆ. ಇವತ್ತು ನಾಳೆ ಅಂತ ಹೇಳ್ಕೊಂಡು ಮುಂದೆ ತಳ್ಳಬೇಕು ಅಂತಂತಾರೆ. ಅದಕ್ಕೆ ಮ್ಯಾನೇಜರ್ ಅವ್ರು ಯಾಕೆ ಮೇಡಮ್ ಏನಾಯಿತು ಅಂತ ಕೇಳ್ತಾರೆ. ನಾನು ಏನು ಹೇಳ್ತೀನಿ ಅಷ್ಟು ಮಾತ್ರ ನೀನು ಮಾಡು, ನನಗೆ ನೀನು ಕ್ವಶನ್ ಕೇಳೋದಕ್ಕೆ ಬರಬೇಡ ಅಂತ ಅಂತಾರೆ. ನಂದು ಕೂಡ ಆದಷ್ಟು ಬೇಗ ಇಂಟರ್ನ್ಯಾಷನಲ್ ಟ್ರಾವೆಲಿಂಗ್ ಇದೆ, ಅದನ್ನು ನಾನು ನಿನ್ನ ಕಡೆಯಿಂದನೇ ಬುಕ್ ಮಾಡ್ತೀನಿ, ಈಗ ನಾನು ಹೇಳ್ದಷ್ಟು ನೀನು ಮಾಡು ಅಂತ ಹೇಳ್ಬಿಟ್ಟು ಲೈನ್ ಕಟ್ ಮಾಡ್ತಾರೆ. ಈ ಕಡೆ ಪೂಜೆ ಎಲ್ಲನೂ ಕೂಡ ಕೇಳಿಸ್ಕೊಂಡ್ಬಿಟ್ಟು ನೀನು ಯಾಕೆ ಈ ಥರ ಮಾಡ್ತಾ ಇದ್ದೆ, ನಾನು ನನ್ನ ಗಂಡ ನೆಮ್ಮದಿಯಾಗಿರೋದು ನಿನ್ಗೆ ಇಷ್ಟ ಇಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಕನಿಕಾ ಅವರು ನಿನ್ನ ಮದುವೆ ಮಾಡ್ಕೊಂಡಿರೋದಕ್ಕೆ ಕಿಶನ್ ಕೂಡ ಸಫರ್ ಮಾಡಬೇಕು, ಭಾಗ್ಯ ಕೂಡ ಸಫರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಯಾರನ್ನೂ ಕೂಡ ನಾನು ಬಿಡೋದಿಲ್ಲ ಅಂತಂತಾಳೆ. ಆಗ ಪೂಜಾ, ನಾನು ಕೆಟ್ಟವಳಾಗಿದ್ದು ಈಗ ಒಳ್ಳೆಯವಳಾಗಿದ್ದೀನಿ, ನನ್ನ ಮತ್ತೆ ನೀನು ಕೆಟ್ಟವಳಾಗಿ ನೋಡಬೇಕು ಅಂತಂದರೆ ನಾನು ರೆಡಿ, ನೋಡೋಣ ಅಂತ ಅಂತಾರೆ. ನಿನ್ನ ಕೈಯಲ್ಲಿ ಆಯಿತು ಅಂದರೆ ನಾವು ಹನಿಮೂನ್ಗೆ ಹೋಗೋದನ್ನ ತಡೆದು ನಿಲ್ಲಿಸು ನೋಡೋಣ ಅಂತ ಅಂತಾರೆ. ಅಂತ ನಮ್ಮ ಅಕ್ಕ ನೋಡಿದ್ರೆ ಒಳ್ಳೆಯವಳು, ನಮ್ಮ ಅಕ್ಕ ಯಾವತ್ತು ಯಾರಿಗೂ ಕೂಡ ಕೆಟ್ಟದನ್ನು ಬಯಸಲ್ಲ, ಆದರೆ ನಾನು ಆ ಥರ ಅಲ್ಲ, ಖಂಡಿತ ನಾವು ಬಂದು ಹನಿಮೂನ್ಗೆ ಹೋಗೇ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಕರಿಕವ್ರು ಹೇಳ್ತಾರೆ, ನಿನ್ನ ಕೈಲಿ ಆಯ್ತಂದ್ರೆ ಹನಿಮೂನ್ಗಲ್ಲ ಕಣೆ, ಬಾಸ್ಲಿಂದ ಬಂದು ಕಾಲು ಹೊರಗಡೆ ಇರು ನೀನು, ಇಡು ನೀನು, ಆಮೇಲೆ ನಾನು ನಿನ್ನ ಚಾಲೆಂಜ್ನ ಒಪ್ಕೋತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಮಧ್ಯೆ ಕೂಡ ಚಾಲೆಂಜ್ ಒಪ್ಪಿಗೆ ಆಗುತ್ತೆ. ಈ ಕಡೆ ಶ್ರೇಷ್ಠ ಅವರು ತಾಂಡವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಓ ಬನ್ನಿ ಬನ್ನಿ ತಾಂಡವ್ ಅವರೇ, ಏನು ಈಗ ಬಂದ್ರಲ್ಲ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ. ಶ್ರೇಷ್ಠ, ನಿನ್ಗೇನಾಯಿತು, ಯಾಕೆ ಈ ಥರ ಮಾಡ್ತಾ ಇದೀಯಾ ಅಂತ ಅಂತ ಹೇಳ್ಬಿಟ್ಟು ಯೋಚನೆ ಕೇಳ್ತಾನೆ. ಏನಿಲ್ಲ ತಾಂಡವ್ ಅವರೇ, ಕೂತ್ಕೊಳ್ಳಿ, ಯಾಕೆ ನಿಮ್ಮ ಹಳೆ ಹೆಂಡತಿ ಕೆಲಸದಲ್ಲಿ ಏನಾದ್ರು ತುಂಬ ಟಾರ್ಚರ್ ಕೊಟ್ಟರು ಆಫೀಸ್ನಲ್ಲಿ ಇವತ್ತು ಅಂತ ಕೇಳ್ತಾನೆ. ಆಗ ತಾಂಡವ್ ಅವರು ಬಂದ್ಬಿಟ್ಟು ಶಾಕ್ ಆಗುತ್ತೆ, ಓ ಇವಳಿಗೆಲ್ಲ ವಿಷಯನೂ ಗೊತ್ತಾಗಿದೆ ಅಂತ ಹೇಳ್ಬಿಟ್ಟು ಟೆನ್ಷನ್ ಆಗ್ತಾ ಇರ್ತಾರೆ. ಶ್ರೇಷ್ಠ ನೋಡು, ನಿನಗೆಲ್ಲ ವಿಚಾರನೂ ಗೊತ್ತಾಗಿದೆ ಅಂತ ನನಗೆ ಗೊತ್ತು, ನೀನೀಗ ಕೋಪದಿಂದ ಇದೆಯಾ ಅಂತಲೂ ನನಗೆ ಗೊತ್ತಿದೆ, ಬಟ್ ಬಂದು ಇದರಲ್ಲಿ ನಂದೇನೂ ಇಲ್ಲ ಶ್ರೇಷ್ಠ, ನಾನು ಕೂಡ ಅಲ್ಲಿ ಕೆಲಸ ಮಾಡೋನಲ್ವಾ, ಇದರಲ್ಲಿ ನಂದೇನು ತಪ್ಪಿದೆ ಶ್ರೇಷ್ಠ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಇದೆ ತಾಂಡವ್, ನೀನು ಅದ್ರ ಪ್ರಕಾರ ಮಾಡು ಅಂತ ಹೇಳ್ತಾರೆ. ಏನು ಮಾಡಬೇಕು ಅಂತ ಕೇಳ್ತಾನೆ. ಏನೂ ಇಲ್ಲ, ನೀನು ಬಂದು ಕೆಲಸ ಬಿಟ್ಬಿಡು ಅಂತ ಅಂತಾನೆ. ಆಗ ಬಂದು ತಾಂಡವ್ಗೆ ತುಂಬಾ ಶಾಕ್ ಆಗುತ್ತೆ. ಏನೋ ಕೆಲಸ ಬಿಡಬೇಕಾ ಶ್ರೇಷ್ಠ, ನಿನ್ಗೇನಾದರೂ ತಲೆ ಕೆಟ್ಟಿದ್ಯಾ? ನಾನು ಇದು ಬಂದು ಡ್ರೀಮ್ ಪ್ರಾಜೆಕ್ಟ್ ಅಂತ ನೀನು ಫಸ್ಟೇ ಹೇಳಿದ್ದೀನಿ ತಾನೇ, ಹೇಳಿದ್ರು ಕೂಡ ಮತ್ತೆ ಮತ್ತೆ ನೀನು ಬಂದು ಅದನ್ನೇ ಹೇಳ್ತೀಯಲ್ಲ, ನಿನ್ಗೇನಾದರೂ ತಲೆ ಕೆಟ್ಟಿದ್ರೆ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಇದೇ ಥರ ನೀನು ಕೂಡ ಅಲ್ಲಿ ಕೆಲ್ಸಕ್ಕೆ ಸೇರಿದಾಗ ಬಂದು ನನಗೆ ಇಷ್ಟ ಇದ್ದಿಲ್ಲ, ನೀನು ಬಿಡು ಅಂತ ಹೇಳ್ದೆ ತಾನೆ, ನೀನು ಕೆಲಸ ಬಿಟ್ಟಿಯಾ ಇಲ್ಲ ತಾನೇ ಅಂತಂದಮೇಲೆ ನನ್ನನ್ನೇನು ನೀನು ಕೆಲಸ ಬಿಡು ಬಿಡು ಅಂತ ಹೇಳ್ಬಿಟ್ಟು ಟಾರ್ಚರ್ ಮಾಡ್ತಾ ಇದೀಯ ಅಂತಾನೆ. ಆಗ ಶ್ರೇಷ್ಠ ಅವರು ಫೋನ್ ತೊಗೊಂಡು ಆಫೀಸಿಗೆ ಕಾಲ್ ಮಾಡಿಬಿಟ್ಟು ನಾನು ಬಂದು ಕೆಲಸ ರಿಸೈನ್ ಮಾಡ್ತಾ ಇದ್ದೀನಿ, ನಾನು ಬಂದು ರೆಸಿಗ್ನೇಷನ್ ಲೆಟ್ರ್ ಬಂದು ಮೇಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಆಗ ತಾಂಡವ್ಗೆ ಬಂದು ತುಂಬಾ ಶಾಕ್ ಆಗುತ್ತೆ. ಸರಿ ತಾಂಡವ್, ಈಗ ನೀನು ರಿಸೈನ್ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ಕಡೆ ಭಾಗ್ಯ ಅವರು ಮೊದಲನೇ ದಿನ ಟ್ರಸ್ಟಿಗೆ ಬಂದಿರ್ತಾರೆ. ಆಗ ಎಲ್ಲರೂ ಕೂಡ ಅವ್ರಿಗೆ ವಿಶ್ ಮಾಡಿಬಿಟ್ಟು welcome ಮಾಡ್ತಾರೆ. ಮಕ್ಕಳು ಕೂಡ ಬಂದಿರ್ತಾರೆ. ಮಕ್ಳ ಹತ್ರಲ್ಲೂ ಹೋಗ್ಬಿಟ್ಟು ಭಾಗ್ಯ ಮಾತಾಡ್ತಾರೆ. ಮಕ್ಕಳ ಇದಕ್ಕೆ ಮೇಲೆ ನಿಮ್ಗೆ ಏನೇ ಬೇಕಿದ್ರು ಕೂಡ ನನ್ನ ಹತ್ರ ನನ್ನ ಹತ್ರ ಬಂದು ಕೇಳಿ, ನಾನು ಖಂಡಿತ ನಿಮ್ಗೆ ಅದೇನಾಗುತ್ತೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು ಅವ್ರಿಗೆ ಹೇಳ್ಬಿಟ್ಟು, ಮೇಡಮ್ ನಾನು ಬಂದು ನಾನು ಕ್ಯಾಬಿನ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ಒಬ್ಬರು ಸ್ಟಾಫ್ ಬಂದ್ಬಿಟ್ಟು, ಮೇಡಮ್ ನೀವು ಬಂದು ಫಸ್ಟು ನಮ್ಮ ಟ್ರಸ್ಟಿಗಳನ್ನ ಮೀಟ್ ಮಾಡಬೇಕು, ಮೀಟಿಂಗ್ ಯಾವಾಗ ನಾನು ನಿಮ್ಗೆ ಅರೇಂಜ್ಮೆಂಟ್ ಮಾಡಲಿ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಅವರು ಟ್ರಸ್ಟಿಗಳನ್ನೆಲ್ಲ ಫಸ್ಟ್ ನಾನು ಬಂದು ನಮ್ಮ ವೆಂಡರ್ಸ್ನ ಮೀಟ್ ಮಾಡಬೇಕು ಅಂತ ಹೇಳ್ತಾರೆ. ವೆಂಡರ್ಸ್ನ ಏನಕ್ಕೆ ಮೇಡಮ್ ಅಂತಂತಾರೆ, ನಾವು ಏನೇನು ಪ್ರಾಡಕ್ಟ್ ತೊಗೋತೀವಿ, ಮಕ್ಕಳು ಬಾತ್ರೂಮಲ್ಲಿ ಯೂಸ್ ಮಾಡೋ ಸೋಪಿಂದ ಹಿಡಿದು ಟಿಶ್ಯೂ ಪೇಪರಿಂದ ಹಿಡಿದು ಹಿಡಿದು ಪೆನ್ನು, ಪೆನ್ಸಿಲು, ಬ್ಯಾಗು, ಬೆಡ್ಶೀಟು ಇದೆಲ್ಲ ಏನಿದೆ ಯಾವ್ಯಾವ ಐಟಮ್ ನಾವು ತೊಗೋತೀವಿ, ಪ್ರತಿಯೊಬ್ಬ ವೆಂಡರೂ ಬರಬೇಕು, ಪ್ರತಿಯೊಬ್ಬ ವೆಂಡರ್ ಜೊತೆ ಸೇರಿಸಿ ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿ ಅಂತ ಹೇಳ್ತಾರೆ. ಆಗ ಅವರು ಮೇಡಮ್ ಅವ್ರು ಬಂದು ನಾವು ಕರೆದಿದ ತಕ್ಷಣ ಬರೋದಿಲ್ಲ, ಅವ್ರು ಬ್ಯುಸಿ ಇರ್ತಾರೆ, ಕರೆದ್ರು ಕೂಡ ನಾನು ಅವ್ರ ಹತ್ರ ಕನ್ಫರ್ಮ್ ಮಾಡಿಬಿಟ್ಟು ಹೇಳ್ತೀನಿ ಅಂತಂದರೆ, ಕನ್ಫರ್ಮ್ ಅಲ್ಲ ಮೇಡಮ್, ನೀವು ಖಂಡಿತ ಮೀಟಿಂಗ್ ಫಿಕ್ಸ್ ಆಗಲೇಬೇಕು ಅಂತ ಹೇಳ್ತಾರೆ. ನಾನು ಅದನ್ನು ಚೆಕ್ ಮಾಡ್ತೀನಿ ಅಂತಾರೆ. ಚೆಕ್ ಮಾಡೋದಲ್ಲ, ಮೀಟಿಂಗ್ ಫಿಕ್ಸ್ ಆಗಲೇಬೇಕು, ನೀವು ಈ ಥರ ಇನ್ಫಾರ್ಮ್ ಮಾಡಿ ಮೀಟಿಂಗ್ ಬಂದಿಲ್ಲ ಅಂತಂತಂದರೆ ನೆಕ್ಸ್ಟ್ ಅವ್ರು ತೊಗೊಂಡು ಅವ್ರ ಹತ್ರ ಯಾವ ಮೆಟೀರಿಯಲ್ಸ್ನು ತೊಗೊಳೋದಿಲ್ಲ, ಅವ್ರ ಆರ್ಡರ್ಸ್ನ ಬಂದು ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ, ನಾವು ಅವ್ರಿಗೆ ಆರ್ಡರ್ಸ್ ಕೊಡೋರು, ಸೊ ಅವರು ನಾವು ಏನು ಹೇಳ್ತೀವಿ ಅದ್ರ ಪ್ರಕಾರ ಬರಲೇಬೇಕು, ಮೀಟ್ ಮಾಡಲೇಬೇಕು, ನೀವು ಮಾಡಿ ಅಂತ ಅಂತಾರೆ. ಆಗ ಬಂದು ಸ್ಟಾಫಿಗೆ ಬಂದು ಶಾಕ್ ಆಗುತ್ತೆ, ಅವ್ರು ಮೇಡಮ್ ತುಂಬ ಓದಿದ್ದಾರೆ, ತುಂಬ ಸ್ಟ್ರಿಕ್ಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.